ಮಗ ಪಾಪ ದೊಡ್ದು ಅಪ್ಪನ ಕೈಯಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ತಂದು ಕೊಡ್ತಿರ್ತೈತದ ಆದರೂ ಅಪ್ಪ ಅಂದ್ರೆ ಮಗನಿಗೆ ನಾನು ನಿನಗೆ ಇಂಜಿನಿಯರ್ ಮಾಡ್ಬೇಕಂತ ಮಾಡಿದ್ದೆ ಡಾಕ್ಟರ್ ಮಾಡ್ಬೇಕಂತ ಮಾಡಿದ್ದೆ ದೊಡ್ಡ ಮೆನ್ ಮಾಡ್ಬೇಕಂತ ಸುಮ್ಮನೆ ಇದು ಕಿಟಿ ಕಿಟಿ ಹೆಚ್ಚಿಬಿಟ್ಟಿರ್ತೈತದ್ದು ಯುವ ಆರ್ ಯೂಸ್ ಲೆಸ್ ಇವರ್ ಹೋಪ್ಲೆಸ್ ಮಕ್ಕಳು ಯೂಸ್ ಅಲ್ಲ ಎಲ್ಲ ದೇ ಆರ್ ಯೂಸ್ಡ್ ಲೆಸ್ ಮಕ್ಕಳು ಹೋಪ್ಲೆಸ್ ಅಲ್ಲ ದೇ ಆರ್ ಹೋಪ್ಡ್ ಲೆಸ್ ಅಲ್ಲ ನಿನ್ನ ಮಗ ತಿಂಗಳ ದಿವಸ ಇಪ್ಪ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತಂದು ಕೊಡ್ತಾನ ಅವನಿಗೆ ಕಿಟಿ ಕಿಟಿ ಮಾಡಬೇಡ ಮಗ್ಗಲ ಮನೆಯಾಗ ನೋಡು ದಿವ್ಸ ಕುಡಿದು ಬಂದು ಒದರಾಡೋ ಮಗನ್ ನೋಡಿದ್ರೆ ನಿನ್ನ ಮಗ ಇಪ್ಪತ್ತೈದು ಸಾವಿರ ರೂಪಾಯಿ ತಂದು ಕೊಡಕತ್ತನಲ್ಲ ಬಂದಿ ಹೋದ ಮರೇ ಎದುರು ಏನ್ ಮಾಡಾಕತ್ತಾನ ಮರಿಬೇಡ ಮೊದಲ ಏನು ನಮ್ಮ ಮಗ ಅಮೇರಿಕದಾಗ ಅದಾನ ನಾವು ಬಹಳ ಶ್ರೀಮಂತರಿ ಅವರು ಸುಖಿಗಳಂತಲ್ಲ ಬರೇ ಮಕ್ಳು ಅಮೇರಿಕದಾಗ ಯುರೋಪ್ದೊಳಗಿರೋರು ಅಷ್ಟೇ ಸುಖಿಗಳಂತಲ್ಲ ರಾತ್ರಿ ನನ್ನ ಮಗ ದುಡ್ಕೊಂಡು ಬಂದು ಯಾರ ತಂದಿ ಜೊತೆಗೆ ರಾತ್ರಿ ಊಟ ಮಗ ಮಾಡತಾನ ಆ ತಂದಿ ಶ್ರೀಮಂತ ಅಷ್ಟ ಇದು ರಾತ್ರಿ ಬರ್ತಿತ್ತಂದ್ರೆ ಏನು ಏನ್ ಹೇಳ್ರಿ ಏನೈತಿ ಅದನ್ನ ಒಪ್ಕೊ ಮೊದಲ ಬಂದಿ ಹೋದ ಮರೆಯದಿರು ಈಗ ನಮಗೆ ತಾಯಂದ್ರ ಇರ್ತಾರ ಮೂರು ಹೆಣ್ಣ ಆಗ್ಯಾವ್ರಿ ನಮ್ ಮಗ ಏನ್ ಹೆಣ್ಣ ಆಗಬಾರ್ದ ಹೆಣ್ಣು ಹುಟ್ಟಬಾರ್ದಂದ್ರೆ ಏನ್ ಎಷ್ಟೋ ಮಂದಿಗೆ ಮಕ್ಳಾಗಿಲ್ಲ ನಮ್ಗೆ ಹೆಣ್ಣರ ಅದಾವ ಅಲ್ಲಿ ಹೆಣ್ಣು ಹುಟ್ಟಿದ್ರೆ ಏನ್ ತಪ್ಪೈತಿ ಹೇಳಿ ಹೆಣ್ಣು ಹೆಣ್ಣೆಂದೇಕೆ ಹೀಗಳೆಯಿರಿ ಕಣ್ಣು ಕಾಣದ ಗಾವಿಲರ ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಹಡೆದ ತಾಯಿ ಅಂತ ಮತ್ತೆ ಹೆಣ್ಣು ಬೇಡ ನಮ್ಮ ಅವು ಹಡದಕ್ಕೆ ಹೆಣ್ಣಲ್ಲೇನು ಅಂತ ಮತ್ತೆ ಹೆಣ್ಣ ಬ್ಯಾಡಂದ್ರೆ ಹೆಂಗ ನಡೀತೈತಿ ಹೇಳಿ ಅದಕ್ಕೆ ಮಕ್ಕಳು ಬೇಕು ಅದಾವಲ್ಲ ದೇವರು ಕೊಟ್ಟ ನಾವು ಮಕ್ಕಳಂದ್ರೆ ಏನ್ ತಿಳ್ಕೊಬೇಕು ಹೆಣ್ಣು ಗಂಡಂತಲ್ಲ ಈಗ ಆಸ್ಟ್ರೇಲಿಯಾದಂಥ ದೇಶಗಳಲ್ಲಿ ಈ ಮೇಲ್ ಫಿಮೇಲ್ ಇದನ್ನ ತೆಗೆದು ಅಲ್ಲಿ ಒಟ್ಟು ಮಕ್ಕಳಷ್ಟೆ ಬ್ಯಾರಿಯನ್ ಅಂತ ಅದು ಕೊಟ್ಟ ಅಲ್ಲೇನೂ ಇಲ್ಲ ಅಂದ್ರೆ ಹೆಣ್ಣು ಗಂಡು ಅಲ್ಲ ಮಕ್ಕಳು ಅಂದ್ರೆ ದೀಪ ಅಷ್ಟೆ ಮಕ್ಕಳು ಅಂದ್ರೆ ಅವು ಹೆಣ್ಣಿರ್ಲಿ ಗಂಡಿರ್ಲಿ ದೇವರು ಹಚ್ಚಿದ್ದ ದೀಪ ದೀಪಕ್ಕಿದು ಹೆಣ್ಣು ದೀಪ ಗಂಡ ದೀಪ ಅಂತ ಯಾವಾಗಾರ ಅಂದಿವೆ ನಾವು ದೀಪಕ್ಕೆ ಹೆಣ್ಣು ದೀಪ ಗಂಡ ದೀಪ ಅಂತ ಇಲ್ಲ ಮಕ್ಕಳು ಅಂದ್ರೆ ದೇವನ ಹಚ್ಚಿದ ದೀಪಗಳು ಅಂತ ತಿಳ್ಕೊಬೇಕಷ್ಟೆ ಏನು ಕೊಟ್ಟಾನ ಅದರಾಗ ಸಂತೋಷ ಪುಡು ಅಷ್ಟೆ ಬರ ದಿಹುದರ ಎಣಿಕೆಯಲ್ಲಿ ಏನು ಬಂದಿಲ್ಲ ಅದ್ರ ಬಗ್ಗೆ ಭಾಳ ಚಿಂತೆ ಮಾಡೋಕೆ ಹೋಗಬೇಡ ಈ ಮನುಷ್ಯಗೆ ಚಿಂತೆ ಎಲ್ಲಿ ಮೂಲ ಅಂದ್ರೆ ಶೋಕ ಮತ್ತು ಭಯ ದುಃಖ ಮತ್ತು ಭಯ ಎಲ್ಲೈತೆ ಅಂದ್ರೆ ಭಯ ಎಲ್ಲೈತೆ ಅಂದ್ರೆ ಮನುಷ್ಯಾಗ ಹೀ ಪ್ರೆಡಿಕ್ಟ್ಸ್ ಫ್ಯೂಚರ್ ಅಂದ್ರೆ ನಾಳೆ ನಾಡ್ದ ಅಚ್ಚಿ ನಾಡ್ದ ಏನಾಗ್ತೈತೋ ಏನು ಈ ಕಲ್ಪನೆ ಮಾಡ್ಕೊಂತನಲ್ಲ ಕಲ್ಪನೆಯೊಳಗೆ ಭಯ ಐತಿ ಹಿಂದ್ ನಡೆದಿದ್ದ ನೆನೆಸ್ಕೊಂಡು ನೆನೆಸ್ಕೊಂಡು ಅಳತೈತೆಲ್ಲ ದುಃಖ ಐತಿ ಹಿಂದಿಂದ ನೆನಪಿಸ್ಕೊಂಡು ಅಳತೈತಿ ದುಃಖ ಮುಂದಲಾಗಲಾರದ ಕಲ್ಪಿಸ್ಕೊಂತೈತೆಲ್ಲ ಭಯ ಟುಮಾರೋ ಏನಾಗ್ತೈತಿ ಅಂತ ದೇರ್ ಇಸ್ ನೋ ಟುಮಾರೋ ನಾಳೆ ಅನ್ನೋದಿಲ್ಲ ಆಯ್ತು ಇವತ್ತು ನೀವು ಅಂತೀರಿ ನಾಳೆ ಬೆಳಕು ಹರಿದು ಕೂಡ್ಲಿ ಅದಕ್ಕೊಂದು ನಾಳೆ ಇತ್ತು ಅಷ್ಟೆ ನಾಳೆಗೊಂದು ನಾಳೆ ಇದೆ ಹೊರತು ನಾಳೆ ಅನ್ನುವುದೇ ಇಲ್ಲ ಅದಕ್ಕೆ ಇವತ್ತೇನು ದೇವರು ಕೊಟ್ಟನ ಮಸ್ತ್ ಮಜಾದಾಗಿರೋದಷ್ಟ ಏನು ದೇವರು ಕೊಟ್ಟನ ಅದ್ರಾಗ ಸಂತೋಷದಿಂದಿರೋದು ಭಾಳ ಮಂದಿಗೆ ಅನ್ನಿಸ್ತಿರ್ತೈತಿಲ್ಲ ಏನು ಅನಿಸ್ತೈತಿ ಅಂದ್ರೆ ಏನು ಬಿಡ್ರಿ ನಾವು ಬಡವರ ದೇವಿ ಗುಡ್ಸಲನೆಯಾಗಿರೋರು ಶ್ರೀಮಂತರು ಎಷ್ಟು ಆರಾಮದಾರ ಅವ್ರು ನಮ್ಮ ಮನೆಯಾಗಿ ಏನು ಟಿ ವಿಯಾ ಫ್ರಿಜ್ಜ ಅವ್ರು ಶ್ರೀಮಂತರು ನೋಡ್ರಿ ಎಷ್ಟು ಟಿ ವಿ ಐತಿ ಅವ್ರ ಮನೆಯಾಗ ಫ್ರಿಜ್ ಐತಿ ನಮ್ಮ ಮನೆಯಾಗ ಫ್ರಿಜ್ ಇಲ್ಲ ನಿಮಗೊಂದು ಸೂತ್ರ ಹೇಳ್ತೀನಿ ನಾ ಶ್ರೀಮಂತಕ್ಕೆ ಬಡತನ ಹೆಂಗೆ ಅನ್ಕೋಬೇಕು ಅಂದ್ರೆ ಈಗ ನಮಗೆ ಬಡವ್ರು ಅಂತ ನಾವು ಹೆಂಗೆ ಅನ್ಕೊಂಡಿವಿ ಅಂದ್ರೆ ನಾವು ಗುಡಿಸಲ್ನಾಗ ಫ್ರಿಜ್ ಇಲ್ಲ ಅದಕ್ಕೆ ನಾವು ಬಡವ್ರು ಅವ್ರ ಮನೆಯಾಗ ಫ್ರಿಜ್ ಐತಿ ಅದಕ್ಕೆ ಅವರು ಶ್ರೀಮಂತ್ರು ಹಿಂಗೆ ಫ್ರಿಜ್ ನೋಡಿದ್ರೆ ನೀವು ಬಡವ್ರು ಆಗ್ತಿರ ಅವ್ರ ಮನ್ಯಾಗ ಐತಿ ಶ್ರೀಮಂತರು ಇಲ್ಲದಕ್ಕೆ ನೀವು ಬಡವರಾಗ್ತೈತಿ ಹಿಂಗೆ ನೋಡಬಾರದು ನಮ್ಮ ಮನೆಯಾಗ ಫ್ರಿಜ್ ಇಲ್ಲ ನಾವು ಬಡವರು ಅವ್ರ ಮನೆಯಾಗ ಫ್ರಿಜ್ ಐತಿ ಶ್ರೀಮಂತರು ಅಂತ ಹಿಂಗೆ ನೋಡಬಾರ್ದು ಹೆಂಗ ನೋಡಿದ್ರೆ ಶ್ರೀಮಂತ ಆಗ್ತೀರಿ ಅಂದ್ರೆ ಫ್ರಿಜ್ ಇದ್ದಿದ್ರ ಮನೆಯಾಗೆ ಹಣೆ ಬರಿ ಏನ್ ಚಲೋ ಐತಿ ಮೂರ್ ದಿವ್ಸದ್ದು ನಾಲ್ಕು ದಿವ್ಸದ್ದು ಅಳಸಿದಿಟ್ಕೊಂಡು ತಿಂತಾವ ನಮ್ ಮನೆಯಾಗೆಲ್ಲ ತಾಜಾ ತಾಜಾ ಮಾಡ್ಕೊಂಡು ಉಣ್ತಿವಿ ಅಂದ್ರೆ ನಾವು ಶ್ರೀಮಂತರ ನೋಡುವ ದೃಷ್ಟಿಕೋನ ಇದು ಜೀವನ ನೋಡಿ ಬದುಕುವುದು ಮನುಷ್ಯ ದೃಷ್ಟಿಕೋನದ ಮೇಲೆ ಅಷ್ಟೆ ಗುಳುತಿಸು ಗುರುತಿಸು ಒಳತಿರುವುದನ್ನು ಕೇಡುಗಳ ನಡುವೆ ಏನು ಸ್ವಲ್ಪ ಹೆಚ್ಚ ಕಡಿಮೆ ಇರ್ತೈತಿಲ್ವ ಒಂದು ಸ್ವಲ್ಪ ಗುರುತಿಸ್ಬೇಕಾಗ್ತೈತಿ ಮನುಷ್ಯ ಈಗ ಹೊಲ ಇರ್ತೈತಿ ಹೊಲ ಹೊಲದಾಗ ಕಳೆ ಕಸ ಯಾರೂ ಬಿತ್ತಿಲ್ಲ ಬಿತ್ತಿದ್ದ ಬೆಳೆ ಆದ್ರೆ ಕಸ ಬಂದೈತೆ ಇಲ್ಲೋ ಜಾಣ ರೈತ ಏನು ಮಾಡ್ತಾನ ಅಂದ್ರ ಕಳೆ ತಗಿತನ ಬೆಳೆ ಬೆಳ್ಕೊಂಡು ಉಣ್ತಾನ ಹಂಗ ಜಾಣ ಮನುಷ್ಯ ಏನು ಮಾಡ್ತಾನ ಅಂದ್ರೆ ಕೆಟ್ಟದ್ದಿರದೆ ಅದನ್ನ ಸ್ವಲ್ಪ ದೂರ ಸರಿಸಿ ಚಲೋ ಬೆಳೆ ಬೆಳ್ಕೊಂಡು ಉಂಡಂಗೆ ಚಲೋದು ಸ್ವೀಕಾರ ಮಾಡ್ತಾನ ಅಷ್ಟೆ ಇದು ಜೀವನ ಇದು ಈಗ ಮನೆಯಾಗಿ ಹೆಣ್ಮಕ್ಳು ಇರ್ತಾರೆ ಪಾಪ ಒಂದು ದಿವಸ ಮಧ್ಯಾಹ್ನ ಬಂದ ಯಜಮಾನ್ ಏನಂತ ನಾವ್ಕ ಒಂದು ಮಧ್ಯಾಹ್ನ ಊಟಕ್ಕೆ ಯಾವಾಗ ಬರ್ತೀರಿ ಅಂತ ಕೇಳಿಲ್ಲ ಅಂದ್ರೆ ಮನೆಗೆ ಹಂಗ ರಾವ್ ರಾವಾಗೆ ಬರ್ತಾನ ಇಷ್ಟು ದುಡಿತೀವಿ ಒಂದು ಫೋನ್ ಮಾಡಿ ಕೇಳಿಲ್ಲ ನೀನು ಅಂತಾರಿಲ್ಲ ಅವ್ ನಿಮಗೆ ಇಷ್ಟು ದುಡಿತೀವಿ ನಾವು ಒಂದು ಫೋನ್ ಮಾಡಿ ಊಟ ಆತನಂತ ಕೇಳಿಲ್ಲ ನೀನು ಅಲ್ಲ ನೀನು ಕೇಳ್ಬೇಕು ಒಂದ್ಸಲ ಊಟ ಮಾಡಿಲ್ಲ ಅಂತ ಇವಾಗ ಕೇಳೋದಲ್ಲ ಅಲ್ಲ ಈಗ ಸರಿಯಪ್ಪ ಮದುವೆ ಆಗೋದಕ್ಕೆ ನಾ ಮೊದಲು ನಿನಗೆ ಯಾರು ಊಟ ಮಾಡ ಅಂತ ಕೇಳ್ತಿದ್ರನು ಸುಮ್ಮನೆ ಬಂದು ತಿಂದು ಹೋಗಿದ್ದಿಲ್ಲ ಈಗ ಮದುವೆ ಆಗಿಂದ ಅಂತದ್ದೇನು ಬದಲಾವಣೆ ಆತ ನಿನಗ ಅಂದ್ರೆ ಊಟ ಆಗಿಲ್ಲ ಅಂತ ನೀನು ನನಗೆ ಕೇಳಿಲ್ಲ ಫೋನ್ ಮಾಡಿಲ್ಲಲ್ಲ ಅಲ್ಲ ಒಂದ್ ಸ್ವಲ್ಪ ಅವಕೂರ್ದು ನೋಡ್ಬೇಕಲ್ಲ ನೀರ್ ಶ್ಯಾಟರ್ಡೆ ಸೂಟ್ ಐತಿ ಸಂಡೇ ಸೂಟ್ ಐತಿ ನಿಮಗೆ ಅವಕ್ ಈ ಕೆಲಸ ಮಾಡೋರಿಗೆ ಏಟ್ ಅವರ್ಸ್ ಒಂದೊಂದು ಶಿಫ್ಟ್ ಮಾಡತಾರ ಇವಕ್ಕೇನು ಶಿಫ್ಟ್ ಇಲ್ಲ ಏನಿಲ್ಲ ಕಂಟಿನ್ಯೂ ಹನ್ನೆರಡು ತಾಸು ಇಪ್ಪತ್ನಾಲ್ಕು ತಾಸು ದುಡಿತಾವಲ್ಲ ಒಮ್ಮೆ ಹಿಂಗೂ ನೋಡ್ಬೇಕಲ್ಲ ಮನುಷ್ಯ ಅಲ್ಲ ನೀನು ನೀನಾ ಅವರು ಫೋನ್ ಮಾಡಬೇಕಂತ ನಿರೀಕ್ಷೆ ಮಾಡೋದಲ್ಲ ಶಿಫ್ಟ್ ಮಾಡಿಕೊಳ್ಳೋದಲ್ಲ ಒಮ್ಮೆ ನೀನು ಫೋನ್ ಮಾಡು ಫೋನ್ ಮಾಡಿ ಅಲ್ಲ ನಾ ಬರೋದು ಲೇಟ್ ಆಕೈತಿ ನೀವು ಉಂಡಿಲ್ಲ ಅಂತ ಎಷ್ಟು ಸಂತೋಷ ಆಕೈತಿ ಇಲ್ಲ ನೀವು ಬರ್ರಿ ನೀವು ಬಂದಿಂದ ಉಣ್ತೀವಂತಾವ್ ಮತ್ತೆ ಚಲೋದು ಮಾಡ್ತಾವ್ ಮತ್ತೆ ನೀ ಏನಾರ ಶಿಫ್ಟ್ ಮಾಡಿದ್ರಿ ಫೋನ್ ಅಂದ್ರೆ ಬೇಷ್ ಖಾರ ಉಪ್ಪು ಹಾಕಿ ಇಟ್ಟು ಅಲ್ಲ ಅವು ಹನ್ನೆ ಇಪ್ಪತ್ನಾಲ್ಕು ತಾಸು ದುಡಿತಾವಲ್ಲ ಅವಕ್ಕೂ ಒಂದು ಕ್ಷಣ ನೀನು ಊಟ ಮಾಡೋ ಉಂಡೆ ಇಲ್ಲ ಅಂತ ಒಂದು ಫೋನ್ ಮಾಡಿದ್ರೆ ಅವಕ್ಕೂ ಸಂತೋಷ ಆಗತ್ತಲ್ಲ ಏನು ಕಂಪ್ನಿ ಹಂಗೆ ಎಂಟು ತಾಸಿಗೆ ಒಂದು ಶಿಫ್ಟ್ ಐತೆ ಅವಕ್ ಅವಕ್ಕೆ ಶಿಫ್ಟ ಇಲ್ಲ ಗಂಡ ಮಕ್ಕಳು ನನ್ನ ಗಿಫ್ಟ್ ಅಂತ ತಿಳ್ಕೊಂಡು ಕೆಲಸ ಮಾಡ್ತ ಒಬ್ಬ ಸ್ವಲ್ಪ ಸಿಟ್ಟ ಐತ ಗಿಫ್ಟ್ ಇಲ್ಲ ಸ್ವಲ್ಪ ಸಿಟ್ಟ ಐತೆ ಅಷ್ಟ ಸ್ವಲ್ಪ ಅವಕ್ ಸಿಟ್ಟು ಬರ್ತಿರ್ತೈತಿ ಅದಕ್ಕೆ ಅವು ಸ್ಟೀಲಿನ ಸಾಮಾನ್ಯ ಸಾಮಾನು ಎಕ್ಕರಿಸತಿರ್ತಾರ ಇದು ಸೈಕಾಲಜಿ ಗೊತ್ತೈತಿ ಹೆಣ್ಮಕ್ಳು ಸ್ಟೀಲಿನ ಸಾಮಾನ್ಯ ಯಾಕೆ ಇಕ್ಕರಿಸ್ತಾರೆ ಅದನ್ನ ಯಾಕೆ ಇಕ್ಕರಿಸ್ತಾರ ಅಂದ್ರೆ ಆ ಸ್ಟೀಲಿನ ಪಾತ್ರೆ ಮೇಲೆ ಅವ್ರ ಯಜಮಾನನ ಹೆಸರು ಬರ್ದಿರ್ತೈತಿ ಇದನ್ನ ಎಕ್ಕರಿಸಿದ್ರೆ ಅವನ್ ನಿಕ್ಕರಿಸ್ದಂಗ ಅಷ್ಟು ಚಂದ ಅವ್ರ ಅಂದ್ರೆ ಅವರು ಏನ್ ಶಿಫ್ಟ್ ವೈಸ್ ಕೆಲಸ ಮಾಡ್ಯಾವ್ ಪಾಪ ಅವು ಕೆಲಸ ಮಾಡ್ತಾವಲ್ಲ ಸ್ವಲ್ಪ ಗುರುತಿಸಿ ಒಳತಿರುವುದನ್ನು ಕೇಡುಗಳ ನಡುವೆ ಏನ್ ನಮ್ಮ ದೇಶ ಬಿಡ್ರಿ ಚಲೋ ಇಲ್ಲ ಅಂತನಬಾರದು ಏನು ದೇಶ ಅದ್ಭುತ ದೇಶ ಭಾರತ ನಮ್ಮೂರ ನಮ್ಮ ನಾಡ ನಮ್ಮ ದೇಶ ಇದ್ರ ಬಗ್ಗೆ ಅಭಿಮಾನ ಇರ್ಬೇಕು ನಮಗೆ ಹೆಮ್ಮೆ ಇರಬೇಕು ಏನು ಯಾರೋ ಒಬ್ಬರು ಮಣ್ಣ ಕಲ್ಲ ಮಾರಿ ಏನೋ ಮಾಡ್ಯಾರಂಥ ದೇಶ ಚಲೋ ಇಲ್ಲ ಅಂತಾನು ಭಾರತ ನಮಗಿದ್ರ ಬಗ್ಗೆ ಅಭಿಮಾನ ಇರಬೇಕು ನಮ್ಮ ದೇಶದ ಬಗ್ಗೆ ನಮ್ಮ ನಾಡಿನ ಬಗ್ಗೆ ಸುಜಲಾಂ ಸುಫಲಾಂ ಮಲಯಜ ಸೀತಲಾಂ ಸಸ್ಯ ಶ್ಯಾಮಲಾಂ ಮಾತಾರ ಏನು ಭಾರತ ಇದು ಏನು ವರ್ಣಶಾರಿ ಇಂಥ ದೇಶ ಸಿಗಕ್ಕೆ ಸಾಧ್ಯ ಐತೆ ಅಂತ ಹೇಳಿ ನೋಡಿ ಎಲ್ಲೋ ಕಡೆ ನೀವು ಇವತ್ತು ಇಸ್ರೇಲ್ ಪ್ಯಾಲೆಸ್ಟೈನ್ ಗಳನ್ನ ನೋಡಿದ್ರ ಸಣ್ಣ ಸಣ್ಣ ಮಕ್ಕಳಿಗೆ ಕೊಲ್ಲಾಕತ್ತಾರ ತಾಯಂದಿರಿಗೆ ಕೊಲ್ಲಾಕತ್ತಾರ ಇಷ್ಟ ಇಷ್ಟರ ಮಧ್ಯದೊಳಗೆ ಹಿಂಗ ಸಾವಿರಾರು ಜನ ಶಾಂತ ಕುಂತ ಪ್ರವಚನ ಕೇಳ್ತಿರಲ್ಲ ಇಂಥ ದೇಶ ಸಿಗ್ತಾವೆನ ಹೇಳಿ ನಮಗೆಲ್ಲ ಏನು ಮಸ್ತ್ ದೇಶ ಕಟ್ಟ್ಯಾರ ನಮ್ಮೂರು ಇದ್ರ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಬಾಲಗಂಗಾಧರನಾಥ್ ತಿಲಕ್ ಅಂತಿದ್ರು ಅವರು ಸಣ್ಣವರಿದ್ದರು ಸಣ್ಣವರಿದ್ದಾಗ ಸಾಲಿಗೆ ಹೋಗಿದ್ದರು ಸಾಲಿಗೆ ಹೋದಾಗ ಒಂದು ಒಂದು ಏನಾಯ್ತು ಅಂದ್ರೆ ಸಾಲಿಗೆ ಹೋದಾಗ ಒಂದು ಅವ್ರ ಸ್ನೇಹಿತ ಒಂದು ಸ್ವಲ್ಪ ಶೇಂಗಾ ತಿಂದು ಸೊಟ್ಟಿ ಇವರು ಮುಂದೆ ಹಾಕಿದ ಶೇಂಗಾ ಅವ ತಿಂದಿದ್ದ ಸೊಟ್ಟಿ ಊರು ಮುಂದೆ ಹಾಕಿದ ಮಾಸ್ತರ್ ಬಂದು ನೋಡಿದ್ರೆ ಹೆಡ್ ಮಾಸ್ಟ್ರು ಅವ್ರಿಗೇನು ಇವನ ತಿಂದ ನಾನು ತಿಳ್ಕೊಂಡು ಇವನು ಬಡ್ದು ಮನೆಗೆ ಕಳಿಸಿದ್ರು ಅವರು ಮನೀಗೆ ಮಧ್ಯಾಹ್ನದಾಗ ಹೋದ್ನಲ್ಲ ಬಾಲ ಗಂಗಾಧರ್ನಾಥ್ ತಿಲಕನ ತಂದೆ ಗಂಗಾಧರ್ನಾಥ್ ತಿಲಕ್ ಅವ ಕೇಳ್ದ ಯಾಕೋ ಮಗ ಮನಿಗೆ ಮಧ್ಯಾಹ್ನ ಬಂದೆಲ್ಲ ಎಪ್ಪ ಹಿಂಗೆ ಸರ್ ನನಗೆ ಹೊಡೆದ ಹೊರಗೆ ಹಾಕ್ಯಾರ ಬಾ ಅಂತ ಕರ್ಕೊಂಡ್ ಬಂದರು ಬಂದು ಸರ್ಗೆ ಹೇಳಿದ್ರು ಬರೋದಕ್ಕೆ ಅವರು ಹೆಡ್ ಮಾಸ್ಟರ್ ಬಂದರು ಅವ್ರ ಬಗ್ಗೆ ಗೌರವ ಅಲ್ಲ ಏ ನೀವ್ಯಾಕೆ ಬರಕ್ ಹೋಗಿದ್ರಿ ನಿಮ್ಮ ಮಗನಿಗೆ ನಾನಾ ಕರ್ಕೊಂತಿದ್ನಲ್ಲ ಅಂತ ಇಲ್ ಸರ್ ಇಲ್ಲಿ ಕೊಡ್ರಿ ಚಡಿ ಅಂತ ತಿಳ್ಕೊಂಡು ಅವ್ರು ಸರ್ ಅಂದ್ರೆ ನಿನ್ನ ಮಗನಿಗೆ ಒಳಗೆ ಕರ್ಕೊಂತೀನಿ ಅಂತ ಸರ್ ಅಂತಾರ ಬಾಲ ಗಂಗಾಧರನ ತಿಲಕ್ ನಪ್ಪ ಗಂಗಾಧರನ ತಿಲಕ್ ಹೆಡ್ ಮಾಸ್ತರ್ ಮ ಕೈಯನ್ನ ಬಡಗಿ ತೊಗೊಂಡು ಮಗನಿಗೆ ಹೊಡ್ಯಾಕತ್ತ ಹೆಡ್ ಮಾಸ್ತರ್ ಅಂತಾರೆ ನಾ ಕರ್ಕೊಂತೀನಲ್ಲ ಅವನಿಗೆ ಯಾಕೆ ಹೊಡ್ಯಾಕ್ ಹೋಗ್ತೀನಿ ನೀನು ಅವ ತಪ್ಪು ಮಾಡಿಲ್ಲ ಅಂತನಲ್ಲ ಬಿಟ್ಟು ಬಿಡು ನೀನು ಅವಾಗ ಅವ್ರ ಅಪ್ಪ ಅಂತಾನೆ ಸರ ನನಗೆ ಗೊತ್ತೈತಿ ನನ್ನ ಮಗ ತಿಂದು ಸೊಪ್ಪೆ ಹಾಕಿಲ್ಲ ನನಗೂ ಗೊತ್ತೈತೆ ಮತ್ತು ಗೊತ್ತಿದ್ರು ಯಾಕೆ ಹೊಡ್ಯಾಕತ್ತಿ ಹೇಳು ಸರ ನನ್ನ ಮಗನಿಗೆ ನಾ ಯಾಕೆ ಹೊಡ್ಯಾಕತ್ತೇನೆ ಅಂದ್ರೆ ನನ್ನ ಮಗನಿ ಮಗ್ಗೆ ನನಗೆ ಕಾನ್ಫಿಡೆನ್ಸ್ ಐತಿ ವಿಶ್ವಾಸ ಐತಿ ನನ್ನ ಮಗ ತಿಂದು ಸೊಟ್ಟೆ ಹಾಕಿಲ್ಲ ಅಂತ ನನಗೆ ಗೊತ್ತೈತಿ ನಾ ಯಾಕನಿಗೆ ಅಂದ್ರೆ ಯಾರರ ತಿಂದು ಹಾಕ್ಲಿ ಸಾಲಿ ನಂಬದಲ್ಲ ಇವ ಯಾಕೆ ತಗದಿಲ್ಲ ಅಂತ ಹೊಡ್ಯಾಕತ್ತೇನೆ ಅವನಿಗೆ ನಮ್ಮ ಎಲ್ಲ ಗುಟ್ಕ ತಿಂದು ತಿಂದು ಊರು ತುಂಬ ಹೋಗದಿರ್ತಾವ ಒಬ್ರರ ತಂದಿತ್ತ ಇದನ್ನ ಪ್ರಯೋಗ ಮಾಡಿಲ್ಲ ಹೆಂಗ ಕಟ್ಟ್ಯಾರ ಅವ್ರ ದೇಶ ನೋಡಿ ನಾವು ದೇಶ ಕಟ್ಟುವುದಕ್ಕೂ ಅವರು ದೇಶ ಕಟ್ಟುವುದಕ್ಕೂ ಅದಕ್ಕ ಅವ ದೇಶಕ್ಕ ತಿಲಕ್ ಆದವ ತಿಲಕ್ ನಾವು ಹೆಂಗ ದೇಶ ಕಟ್ಟಿವಿ ಏನು ಚುನಾವಣೆಗಳು ಬಂದು ಬಂದು ಅಂದ್ರ ದೇಶನ ಮಾರಿಬಿಟ್ಟಿವಿ ಎದಕ್ಕ ಹೆಣ್ಮಕ್ಳು ಒಂದು ಕುಕ್ಕರಿಗೆ ಗಂಡಮಕ್ಳಿಗೆ ಒಂದು ಲೆಕ್ಕರಿಗೆ ಎರಡಕ್ಕ ದೇಶನ ಮಾರಿಬಿಟ್ಟಿವ ನಾವೆಲ್ಲ ಎಂಥ ಅದ್ಭುತ ದೇಶ ನೆಲ್ಸನ್ ಮಂಡೇಲ ಅಂತಿದ್ದ ನೆಲ್ಸನ್ ಮಂಡೇಲ ಕಪ್ಪು ಸೂರ್ಯ ಅಂತ ಕರೆದ್ರೆ ಅವನಿಗೆ ಇಪ್ಪತ್ತಾರು ವರ್ಷಗಳ ಕಾಲ ನೆಲ್ಸನ್ ಮಂಡೆಲಾಗ ರಾಬಿನ್ಸನ್ ಅಂತ ಒಂದು ಜೇಲಿನೊಳಗೆ ಹಾಕಿದ್ರು ಇಪ್ಪತ್ತಾರು ವರ್ಷ ಇದ್ದ ಅಬ್ದುಲ್ ಕಲಾಂ ಅವನ ಮನೆಗೆ ಜೊಹಾನ್ಸ್ ಹೋಗಿದ್ದ ಬೆಟ್ಟಿ ಆಗಕ್ ಇಪ್ಪತ್ತಾರು ವರ್ಷಗಳ ಕಾಲ ಕತ್ತಲೆಯ ಕೋಣೆಯಲ್ಲಿರುವಂತ ನೆಲ್ಸನ್ ಮಂಡ್ಯಲಾಗ ಅಬ್ದುಲ್ ಕಲಾಂ ಕೇಳ್ತಾನಲ್ಲ ಇಪ್ಪತ್ತಾರು ವರ್ಷ ಕತ್ತಲೆಯ ಕೋಣೆಯೊಳಗಿದ್ರಲ್ಲ ನಿಮಗೆ ಈ ಕತ್ತಲೆಯ ಕೋಣೆಯಲ್ಲಿದ್ದು ಇಪ್ಪತ್ತಾರು ವರ್ಷ ಸಹಿಸಿಕೊಂಡ್ರಲ್ಲ ಈ ತಾಳ್ಮೆ ಸಹನೆ ಶಾಂತಿ ಎಲ್ಲಿಂದ ಬಂತು ಅಂತ ಎಂಬತ್ತು ವರ್ಷದ ನೆಲ್ಸನ್ ಮಂಡೇಲಾಗ ಅಬ್ದುಲ್ ಕಲಾಂ ಕೇಳಿದ್ರೆ ನೆಲ್ಸನ್ ಮಂಡೇಲ ಅಂತಾನ ಕತ್ತಲೆಯ ಕೋಣೆಯಲ್ಲಿ ಇಪ್ಪತ್ತಾರು ವರ್ಷ ಇದ್ದು ಸಹಿಸುವ ಗುಣ ನನಗೆ ಬಂತಲ್ಲ ಅದು ಭಾರತದಿಂದ ಭಾರತದ ಗಾಂಧಿಯಿಂದ ಕಲಿತಿದ್ದು ಇದು